ಹಲೋ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಏನ್ ಗೆಳೆಯರೇ, ಎಲ್ರೂ ಚೆನ್ನಾಗಿದ್ದೀರಾ? ಅಯ್ಯೋ, ಇದೇನಪ್ಪ ಬರೀ ಗೆಳೆಯರನ್ನೇ ಕೇಳಿದೆ ಅಂದ್ರ? ಹಾಗೇನೂ ಇಲ್ಲ, ಗೆಳತಿಯರನ್ನೂ ಕೇಳಬೇಕು. ಅದರಲ್ಲೂ ಇವತ್ತು ನಾನು ಹೇಳೋಕ್ ಹೊರಟಿರುವಂಥದ್ದು ಅವರದ್ದೇ ವಿಚಾರವನ್ನ. ಆದ್ರೆ ಇದನ್ನ ಇಬ್ರೂ ನೋಡ್ಬೇಕು. ಇದನ್ನ ಸಂಪೂರ್ಣವಾಗಿ ನೋಡಿದ್ಮೇಲೆ ಹುಡುಗರಿಗೆ ಅಯ್ಯೋ ಇವ್ರು ಹೀಗ ಅನಿಸಿದ್ರೆ, ಕೆಲ ರಾಶಿಯ ಹುಡುಗಿಯರಿಗೆ ನಾವ್ ಹೀಗ, ಹೌದು ಅಲ್ವಾ, ಇವರು ಕರೆಕ್ಟಾಗಿ ನಮ್ಮ ಬಗ್ಗೆ ಅನಲೈಸ್ ಮಾಡಿನೇ ಹೇಳ್ತಾ ಇದ್ದಾರೆ ಅನ್ಸುತ್ತೆ. ಅದೇನು ಅನ್ನೋದನ್ನ ಸರಿಯಾಗಿ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸರಿ, ಹಾಗಿದ್ರೆ ವಿಷಯಕ್ಕೆ ಬಂದೇ ಬಿಡೋಣ. ಹುಡುಗಿಯರು ಹೇಗೆ, ಅವರನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಹುಡುಗರ ಪ್ರಶ್ನೆ. ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ. ಅದರಲ್ಲೂ ಕೆಲ ರಾಶಿಯ ಹುಡುಗಿಯರಂತೂ ಫುಲ್ ಸ್ಟ್ರಾಂಗ್ ಹಾಗೆ ಕಿರಿಕ್ ಕೂಡ ಇರ್ತಾರೆ. ಅಂತ ಹುಡುಗಿಯರು ಯಾರು, ಅವರ ಗುಣ ಸ್ವಭಾವ ಹೇಗಿರುತ್ತೆ ಅನ್ನೋದನ್ನ ನಾವಿವತ್ತು ನಿಮ್ಗೆ ತಿಳಿಸಿಕೊಡ್ತೀವಿ. ರಾಶಿಗಳ ಪ್ರಭಾವವು ನಮ್ಮ ವ್ಯಕ್ತಿತ್ವದ ಮೇಲೆ ಬಹಳ ಆಳವಾಗಿರುತ್ತದೆ. ಸಂಬಂಧಗಳ ವಿಚಾರಕ್ಕೆ ಬಂದಾಗ ಕೆಲವು ರಾಶಿಗೆ ಸೇರಿದ ಜನರು ಸಾಕಷ್ಟು ಉತ್ತಮರು ಅನಿಸಿಕೊಂಡ್ರೆ, ಇನ್ನು ಕೆಲವು ರಾಶಿಯವರು ಹೆಚ್ಚು ಟಾಕ್ಸಿಕ್ ಆಗಿರ್ತಾರೆ. ಕೆಲವು ರಾಶಿಗೆ ಸೇರಿದ ಮಹಿಳೆಯರು ಬಹಳ ಹಠಮಾರಿಗಳು. ಬದಲಾಗುವ ವ್ಯಕ್ತಿತ್ವ, ಭಾವನಾತ್ಮಕ ಸ್ವಭಾವ ಮತ್ತು ಹೆಚ್ಚಿನ ಆಸೆ ಆಕಾಂಕ್ಷೆಗಳ ಕಾರಣದಿಂದಾಗಿ ಕೆಲವು ಸಂದರ್ಭದಲ್ಲಿ ಸಂಬಂಧಗಳಲ್ಲಿ ಒತ್ತಡವನ್ನ ಉಂಟು ಮಾಡುವ ಸಾಧ್ಯತೆ ಇದೆ. ನೀವು ಈ ರಾಶಿಗೆ ಸೇರಿದ ಹುಡುಗಿಯರೊಂದಿಗೆ ಸಂಬಂಧದಲ್ಲಿದ್ದರೆ ನೀವು ಕೆಲವು ವಿಷಯಗಳ ಬಗ್ಗೆ ಹೆಚ್ಚಿನ ಗಮನವನ್ನ ನೀಡಬೇಕಾಗುತ್ತದೆ. ಇದರಿಂದಾಗಿ ನೀವು ಅವರ ಸ್ವಭಾವವನ್ನ ಉತ್ತಮವಾಗಿ ತಿಳಿದುಕೊಳ್ಳಬಹುದು ಮತ್ತು ನಿಮ್ಮ ಸಂಬಂಧವನ್ನ ಇನ್ನಷ್ಟು ಉತ್ತಮವಾಗಿರಿಸಿಕೊಳ್ಳಬಹುದು. ಆದ್ದರಿಂದ ಅಂತಹ ಟಾಕ್ಸಿಕ್ ಮಹಿಳೆಯರ ರಾಶಿಗಳು ಯಾವ್ದ್ಯಾವ್ದು ಅಂತ ತಿಳಿಲಿಕ್ಕೆ ಈ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಮೇಷರಾಶಿ. ಮೊದಲಿಗೆ ನಾವು ಮೇಷರಾಶಿಯ ಹೆಣ್ಣು ಮಕ್ಕಳ ಬಗ್ಗೆ ತಿಳಿದುಕೊಳ್ಳೋಣ. ಇವರಂತೂ ಸಿಕ್ಕಾಪಟ್ಟೆ ಅಂದ್ರೆ ಅಷ್ಟಿಷ್ಟಲ್ಲ, ತುಂಬಾ ಅಂದ್ರೆ ತುಂಬಾನೇ ಹಠಮಾರಿಗಳಾಗಿರುತ್ತಾರೆ. ಒಂದ್ಸರಿ ಯಾವುದಾದ್ರೂ ವಿಚಾರಕ್ಕೆ ಹಠಕ್ಕೆ ಬಿದ್ರೆ ಮುಗ್ದೇ ಹೋಯ್ತು. ಅದನ್ನ ದಕ್ಕಿಸಿಕೊಳ್ಳೋವರೆಗೂ ಅವರು ಸುಮ್ಮನೆ ಆಗುವಂತ ಜಾಯಮಾನದವರೇ ಅಲ್ಲ. ಆದ್ರೆ ಇವರು ಸ್ವಭಾವತಃ ಸಾಕಷ್ಟು ಭಾವನಾತ್ಮಕವಾಗಿ ಇರ್ತಾರೆ. ಇವರಿಗೆ ಜೀವನದಲ್ಲಿ ಯಾವುದಾದರೂ ವಸ್ತು ಅಥವಾ ವಿಷಯಗಳು ಬೇಕು ಅಂತ ಅನಿಸಿದ್ರೆ ಇವರು ಯಾವುದೇ ಮುಜುಗರ ಅಥವಾ ಯಾವುದೇ ಹಿಂಜರಿಕೆ ಇಲ್ಲದೆ ಅದರ ಬಗ್ಗೆ ಎಲ್ಲರ ಮುಂದೆ ತಮ್ಮ ಅಭಿಪ್ರಾಯವನ್ನ ಹೇಳಿಬಿಡ್ತಾರೆ. ಮೇಷರಾಶಿಗೆ ಸೇರಿದ ಹೆಣ್ಣು ಮಕ್ಕಳು ಬೇಗನೆ ಕೋಪಕ್ಕೆ ಒಳಗಾಗ್ತಾರೆ. ಕೆಲವು ಬಾರಿ ಇವರು ತಮ್ಮ ಭಾವನೆಗಳನ್ನ ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ಇವರಿಗೆ ಸಾಧ್ಯ ಆಗಲ್ಲ.
ಇವರ ಆಸೆ ಆಕಾಂಕ್ಷೆಗಳು ಈಡೇರದೇ ಇದ್ದರೆ ಅಥವಾ ಇವರ ಮಾತನ್ನ ಯಾರೂ ಅರ್ಥ ಮಾಡಿಕೊಳ್ಳದೆ ಹೋದರೆ ಇವರು ಒತ್ತಡಕ್ಕೆ ಅಥವಾ ಚಿಂತೆಗೆ ಬಿದ್ದು ಬಿಡ್ತಾರೆ ಮತ್ತು ಸಂಬಂಧಗಳಲ್ಲಿ ಟೆನ್ಷನ್ ಎದುರಾಗುತ್ತೆ. ಇದರಿಂದ ಯಾರೇ ಆದರೂ ಸರಿಯಾದ ರೀತಿಯಲ್ಲಿ ಮಾತನಾಡುವ ಮೂಲಕ ಈ ಪರಿಸ್ಥಿತಿಯನ್ನ ಸುಧಾರಿಸಬಹುದು. ಆದರೆ ಇವರ ಹಠಮಾರಿತನವನ್ನ ನಿಯಂತ್ರಿಸುವಂಥದ್ದು ಕಷ್ಟದ ಕೆಲಸ. ನೋಡಿ, ಇದು ಸ್ವತಃ ಮೇಷ ರಾಶಿಯವರಿಗೆ ಹಾಗೆ ಇವರ ಫ್ರೆಂಡ್ಸ್ಗೆ ಹೌದು ಅಂತನೂ ಅನ್ನಿಸಬಹುದು. ಮಿಥುನ ರಾಶಿ. ಈ ಮಿಥುನ ರಾಶಿಯ ಹುಡುಗಿಯರ ಬಗ್ಗೆ ಹೇಳಬೇಕು ಅಂದ್ರೆ ಅಬ್ಬಾ, ಇವರದ್ದು ಯಾವಾಗ್ಲೂ ಹಾಗೆ, ಒಂದು ಕ್ಷಣ ಇದ್ದ ರೀತಿ ಮತ್ತೊಂದು ಕ್ಷಣಕ್ಕೆ ಇರಲ್ಲ, ಬದಲಾಗ್ತಾ ಇರ್ತಾರೆ. ಪಾಪ, ಇದರಲ್ಲಿ ಇವರ ತಪ್ಪೇನೂ ಇಲ್ಲ. ಯಾಕಂದ್ರೆ ಈ ರಾಶಿಯ ಗುಣವೇ ಅಂಥದ್ದು. ಇವರ ಮನಸ್ಥಿತಿಯು ಬಹಳ ಬೇಗನೆ ಬದಲಾಗುತ್ತದೆ. ಇದರಿಂದ ಏನಾಗುತ್ತೆ? ಸಂಬಂಧಗಳಲ್ಲಿ ಬಿರುಕು ಉಂಟಾಗುವ ಸಾಧ್ಯತೆ ಇರುತ್ತೆ. ಇವರು ಸ್ವಲ್ಪ ಸಮಯ ಸಂತೋಷದಿಂದಿದ್ರೆ ಇನ್ನೂ ಸ್ವಲ್ಪ ಸಮಯ ದುಃಖಕ್ಕೆ ಒಳಗಾಗ್ತಾರೆ. ಇವರ ಈ ಬದಲಾಗುವ ಸ್ವಭಾವದಿಂದಾಗಿ ಇವರನ್ನ ಅರ್ಥ ಮಾಡಿಕೊಳ್ಳೋದು ಇತರರಿಗೆ ಕಷ್ಟಕರ. ಇನ್ನು ಕೆಲವು ಬಾರಿ ಏನಾಗುತ್ತೆ ಅಂದ್ರೆ, ಇವರು ಅತ್ಯಂತ ಹೆಚ್ಚಿನ ಬದಲಾವಣೆಯನ್ನ ಹೊಂದುವ ಮೂಲಕ ಬೇರೆಯವರು ಇವರನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುವುದೇ ಇಲ್ಲ. ಮಿಥುನ ರಾಶಿಗೆ ಸೇರಿದ ಹುಡುಗಿಯರು ಯಾರ್ದಾದ್ರೂ ಮೇಲೆ ಹೆಚ್ಚಿನ ನಂಬಿಕೆ ಅಥವಾ ಆಸೆಯನ್ನ ಹೊಂದಿದ್ದರೆ ಆಗ ಇವರು ನಿರಾಶೆಯನ್ನ ಹೊಂದುತ್ತಾರೆ. ಇದರಿಂದಾಗಿ ಸಂಬಂಧಗಳು ಹಾಳಾಗುವ ಸಂಭವ ಹೆಚ್ಚಾಗಿರುತ್ತೆ. ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಹುಡುಗಿಯರು ಬಹಳ ಭಾವನಾತ್ಮಕ ಮತ್ತು ಸಂವೇದನಾಶೀಲರಾಗಿರುತ್ತಾರೆ. ಇವರ ಮನಸ್ಸು ಬಹಳ ಶುದ್ಧವಾಗಿರುತ್ತದೆ. ಆದರೆ ಬೇರೆಯವರು ಇವರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಇವರಿಗೆ ತಿಳಿದ್ರೆ ಅಥವಾ ಅವರೊಂದಿಗೆ ಯಾವುದಾದರೂ ತಪ್ಪು ಆಗ್ತಾ ಇದೆ ಅಂತ ಅನಿಸಿದ್ರೆ ಇವರು ಸಾಕಷ್ಟು ಕೋಪಗೊಳ್ಳುವ ಸಾಧ್ಯತೆ ಇದೆ. ಈ ರಾಶಿಗೆ ಸೇರಿದ ಮಹಿಳೆಯರ ವಿಶ್ವಾಸವು ಯಾರ ಮೇಲೆ ಆದರೂ ಕೂಡ ಇದ್ದರೆ ಮತ್ತು ಆ ವಿಶ್ವಾಸ ಮುರಿದರೆ ಇವರು ಬಹಳ ಬೇಗನೆ ನಕಾರಾತ್ಮಕವಾಗುತ್ತಾರೆ. ಈ ಕಾರಣ ಮತ್ತು ಇವರ ಭಾವನೆಗಳ ಕಾರಣದಿಂದಾಗಿ ಸಂಬಂಧಗಳಲ್ಲಿ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಕರ್ಕಾಟಕ ರಾಶಿಯ ಹೆಣ್ಣು ಮಕ್ಕಳ ಮತ್ತೊಂದು ಗುಣ ಅಂದ್ರೆ ವ್ಯಕ್ತಿಗಳು ದಯೆ ಮತ್ತು ಕಾಳಜಿಯುಳ್ಳವರು. ತಮ್ಮ ಸಂಗಾತಿಯ ಭಾವನೆಗಳ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸ್ತಾರೆ. ಈ ರಾಶಿಯ ಗಂಡಂದಿರು ತುಂಬಾ ನಿಷ್ಠಾವಂತರು. ತಮ್ಮ ಮನೆಯೇ ನಮಗೆ ಸುರಕ್ಷಿತ, ಸಂತೋಷದ ಸ್ಥಳ ಅಂತ ಬಯಸುತ್ತಾರೆ. ಸಿಂಹರಾಶಿ. ಸಿಂಹರಾಶಿಯ ಹೆಣ್ಣು ಮಕ್ಕಳ ಬಗ್ಗೆ ಕೇಳೋದೇ ಬೇಡ. ಇವರು ಹೇಗಪ್ಪ ಅಂದ್ರೆ ಆತ್ಮವಿಶ್ವಾಸ ಅನ್ನೋದು ಇದೆಯಲ್ಲ ನೋಡಿ, ಇದರಲ್ಲಿ ಸಿಂಹದಷ್ಟೇ ಬಲವುಳ್ಳವರು. ಇವರ ವಿಶೇಷವಾದ ಗುಣ ಏನಪ್ಪಾ ಅಂದ್ರೆ ಇವರನ್ನ ಯಾವಾಗ್ಲೂ ಯಾರಾದ್ರೂ ಒಬ್ರು ಹೊಗಳ್ತಾನೆ ಇರಬೇಕು. ಇದನ್ನ ಇವರು ಬಯಸ್ತಾರೆ. ಅದೇ ರೀತಿ ಇವರು ಬಂದ್ರೆ ಹೋದ್ರೆ ಎಲ್ಲಾದ್ರೂ ಯಾರಿಗಾದ್ರೂ ಸಿಕ್ಕಿದ್ರೆ ಅವರು ನನಗೆ ಗೌರವ ಕೊಡ್ಬೇಕು ಅನ್ನೋದನ್ನ ಎದುರು ನೋಡ್ತಾರೆ. ಒಂದು ವೇಳೆ ಯಾರಾದ್ರೂ ಈ ರೀತಿ ಇವರಿಗೆ ಗೌರವ ಕೊಡದೆ, ಪ್ರಾಮುಖ್ಯತೆ ನೀಡದೆ ಬೇಜವಾಬ್ದಾರಿತನ ತೋರಿದ್ರು ಅಂತ ಇಟ್ಕೊಳ್ಳಿ, ಅಂಥವರ ಜನ್ಮವನ್ನ ಇವರು ಜಾಲಾಡ್ಬಿಡ್ತಾರೆ. ಇನ್ನು ಇವರು ಬಹಳ ಬೇಗನೆ ಕೋಪ ಮಾಡ್ಕೊಂಡ್ ಬಿಡ್ತಾರೆ ಮತ್ತು ಸಂಬಂಧಗಳಲ್ಲಿ ಒತ್ತಡವನ್ನ ಎದುರಿಸ್ತಾರೆ. ಇವರು ತಮ್ಮ ಹಠಮಾರಿತನದಿಂದಾಗಿ ಬೇರೆಯವರ ಮೇಲೆ ಒತ್ತಡವನ್ನ ಹಾಕ್ತಾರೆ. ಇದರಿಂದಾಗಿ ಸಂಬಂಧಗಳಲ್ಲಿ ಸಮಸ್ಯೆಗಳು ಎದುರಾಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸಿಂಹರಾಶಿಯಲ್ಲಿ ಜನಿಸಿದ ಹೆಣ್ಣು ಮಕ್ಕಳು ಸ್ವಾಭಾವಿಕವಾಗಿ ಆಕರ್ಷಕ ಮತ್ತು ಆತ್ಮವಿಶ್ವಾಸವನ್ನ ಹೊಂದಿರ್ತಾರೆ. ಆದರೆ ಕೆಲವೊಮ್ಮೆ ಇವರ ಆತ್ಮವಿಶ್ವಾಸವು ಅಹಂಕಾರವಾಗಿ ಬದಲಾಗಬಹುದು. ಇವರು ಸಾಕಷ್ಟು ಗಮನವನ್ನ ಪಡೆಯದಿದ್ದರೆ ಇವರು ಸ್ವಾರ್ಥಿಗಳಾಗಬಹುದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಬಗ್ಗೆ ಹೇಳೋದೇ ಬೇಡ. ಪರ್ಫೆಕ್ಟ್ ಅಂದ್ರೆ ಇವರು, ಇವರು ಅಂದ್ರೆ ಪರ್ಫೆಕ್ಟ್. ಈ ರಾಶಿಗೆ ಸೇರಿದ ಹುಡುಗಿಯರು ಎಲ್ಲ ವಿಷಯಗಳನ್ನ ಸರಿಯಾದ ರೀತಿಯಲ್ಲಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಅದೇ ರೀತಿ ತಾವೇನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಸರಿ ಮಾಡಿಕೊಳ್ಳೋದ್ರಲ್ಲಿ ಹೆಚ್ಚಿನ ಪ್ರಯತ್ನ ಪಡ್ತಾರೆ. ಇವರಿಗೆ ಇವರ ಎದುರಿರುವಂತ ವ್ಯಕ್ತಿಯು ತಪ್ಪು ಮಾಡ್ತಾ ಇದ್ದಾರೆ ಅನ್ಸಿದ್ರೆ ಸಾಕು, ಅದನ್ನ ಖಂಡಿಸೋಕೆ ನಿಂತು ಬಿಡ್ತಾರೆ. ಆದರೆ ಇವರನ್ನ ಸರಿ ಮಾಡುವ ಪ್ರಯತ್ನವು ಕಷ್ಟಕರವಾಗಿರಬಹುದು. ಇದರಿಂದಾಗಿ ಬೇರೆಯವರು ತಪ್ಪು ತಿಳಿದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಕನ್ಯಾ ರಾಶಿಯ ಮಹಿಳೆಯರು ಯಾವತ್ತೂ ತಮ್ಮ ಕೆಲಸಕ್ಕೆ ಆದ್ಯತೆ ನೀಡ್ತಾರೆ. ಇವರದ್ದು ಸಿಕ್ಕಾಪಟ್ಟೆ ಪ್ರಾಕ್ಟಿಕಲ್ ಮನಸ್ಸು. ಸಂಬಂಧಕ್ಕಿಂತ ತಮ್ಮ ಕೆಲಸ ಕಾರ್ಯಗಳಿಗೆ ಆದ್ಯತೆ ನೀಡ್ತಾರೆ. ಈ ಗುಣದಿಂದಾಗಿ ಸಂಬಂಧದಲ್ಲಿ ಒಂದು ದೂರ ಅಥವಾ ಭಾವನಾತ್ಮಕ ಕೊರತೆ ಉಳಿಸಿಕೊಂಡು ಬಿಡ್ತಾರೆ. ಇದರೊಂದಿಗೆ ಮತ್ತೊಂದು ಗುಣ ಏನಪ್ಪಾ ಅಂದ್ರೆ ಸಮಸ್ಯೆ ಪರಿಹರಿಸುವಾಗ ಬೇಗ ಕಿರಿಕಿರಿಗೆ ಒಳಗಾಗ್ತಾರೆ. ಸ್ವಲ್ಪವೂ ತಾಳ್ಮೆಯನ್ನ ತೋರಲ್ಲ. ಬದಲಿಗೆ ತಮ್ಮ ಸಂಗಾತಿಯನ್ನ ಸಿಕ್ಕಾಪಟ್ಟೆ ಟೀಕೆ ಮಾಡ್ತಾರೆ. ಇದರ ಮೂಲಕ ಅವರನ್ನ ಕಿರಿಕಿರಿಗೆ ತಳ್ಳುತ್ತಲೇ ಇರ್ತಾರೆ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋವನ್ನ? ಇದರಲ್ಲಿ 5 ರಾಶಿಯ ಹೆಣ್ಣು ಮಕ್ಕಳು ಹೇಗಿರ್ತಾರೆ, ಅವರ ಗುಣ ಸ್ವಭಾವ ಹೇಗಿರುತ್ತೆ ಅಂತ ನೋಡಿದ್ರಲ್ಲ. ಇದನ್ನ ನೋಡಿದ ಮೇಲೆ ನೀವು ನಿಮ್ಮ ಈ ರಾಶಿಯ ಫ್ರೆಂಡ್ಸ್ ಜೊತೆ ಹೇಗಿರಬೇಕು ಅನ್ನೋದು ಅರ್ಥವಾಗಿದೆ ಅಂದ್ಕೊಳ್ತೀವಿ. ಹಾಗಂತ ಇವರ ಜೊತೆ ಇರುವಂತ ಗೆಳೆತನವನ್ನ ಕಡಿತ ಮಾಡಿಕೊಳ್ಳೋಕೆ ಹೋಗಬಾರ್ದು. ಯಾಕಂದ್ರೆ ಎಲ್ಲ ರಾಶಿಯವರಲ್ಲೂ ಒಂದಲ್ಲ ಒಂದು ಇಂತಹ ಗುಣ ಸ್ವಭಾವ ಇದ್ದೇ ಇರುತ್ತೆ. ಆದ್ರೆ ಹೊಂದಿಕೊಂಡು ಹೋಗ್ಬೇಕು ಅಷ್ಟೇ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ಮುಂದೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.